ಊರಾಗ ಹೊಲ್ದಾಗಿರ್ತಿ?
ಏ ಇಲ್ರಿ, ಇಲ್ಲೇ ಹೊಲ್ದಾಗ ಇರ್ತಾರೆ. ಹ್ಮ್.
ಯಾಕ ಅಲ್ಲೇ ಯಾಕಿರ್ತಿ?
ಅಲ್ಲಿ ಗಳೆ ಪಳೆ ಹೊಡ್ಯಂಗಿಲ್ಲ.
ಎದ್ರು?
ಎತ್ತಿನ.
ಎದಕ್ಕ?
ಹೊಲ್ದಾಗ.
ಎದಕ್ಕ?
ಹೊಲ್ದಾಗ ಎದಕ್ ಹೊಡಿತಾರ ಗಳೆ?
ಹೊಲ ನಿನ್ನ ಕೊಡಿ. ಎದಕ್ ಹೊಡಿತಾರ? ಈಗ ತಡೆಯಣ, ಗಳೆ ಹೊಡೆದಾರ ಯಾರು?
ರೈತರು.
ನಾ ನೀವು ಮತ್ ನೀ ಎದಕ್ ಹೋಗಿ ಬೇಂಗ್ರನ್ನ ಎಳಿಕೊಂಡಿರ್ತೀನಿ?
ನಾನು ಹೊಡ್ಯಾಕ ಹೋಗ್ತೀನಿ.
ಮತ್ತೆ ಎದಕ್ ಹೊಡಿತಿ?
ಅದೇ ಒಮ್ಮೆ ಬಿತ್ತದು ಬೆಳೆದು ಇದನ್ನೇ ಮಾಡೋದು.
ಅಣ್ಣ, ನಾ ಏನ್ ಕೇಳೀನಿ? ನೀ ಗಳೆ ಎದಕ್ ಹೊಡಿತಿ ಅದ್ನ ಅಟ್ಟ ಹೇಳ ಸಾಕು.
ಮತ್ ಖಾಲಿ ಬಿಟ್ಟಿವಿ ಅಂದ್ರೆ ಅದ್ರಾಗ ಮಾಡ್ಬೇಕಿಲ್ಲ.
ಅಣ್ಣ, ಸಾಲಿ ಕಲ್ತಾರಲ್ಲ, ಏ ಅಣ್ಣ ಇಲ್ಲಿ ಕೇಳ್ರಿ, ಸಾಲಿಗೆ ಹೋಗೋರೆಲ್ಲ ಶಾನ್ಯಾರ ಅಂತ ತಿಳ್ಕೊಬೇಡ ನೀ.
ಹಾ.
ನಾನು ಸಾಲಿಗೆ ಹೋಗಿಲ್ಲ ದೋಸ್ತ. ಸಾಲಿಗೆ ಹೋಗೋರೆಲ್ಲ ನೌಕರಿ ತಗೊಂತಾರ, ಸಾಲಿಗೆ ಹೋಗೋರೆಲ್ಲ ಶಾನ್ಯಾರ ಇರ್ತಾರ ಅಂತ ತಿಳ್ಕೊಂಡವ್ರ ನಮ್ಮಂತ ದಾಡ್ರಿ ಯಾರು ಮತ್ತ. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತ್ ದೋಸ್ತ. ನಿನ್ನಂಗ ಯಾರ ಹೋಗ್ಲಿ. ಆದ್ರ ಸ್ವಲ್ಪ ಡ್ಯಾನ್ಸರ್ ಗಿನ್ಸರ್ ಬಂದಾಗ ಹಿಂಗ ಮಾಡಿ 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 ಮಾಡಿ
ಅಂದ್ರೆ ಹಂಗೆ ಐತದ.
ಬಾಯ್ಲಿ ಹೇಳ್ತೀನಿ ಬಾಯ್ಲಿ. ಈಗ ಹೊಲದಾಗ ಗಳೆ ಹೊಡಿತಿಲ್ಲ?
ಹ್ಞೂ.
ನೀ ಏನ್ ಅಲ್ಲಿ ಗಳೆ ಹೊಡಿಲಿ ಮೊಬೈಲ್ ಐತೆನ?
ಐತಲ್ಲ.
ಹ್ಮ್, ಗೊತ್ತಾತು.